ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆಗೆ ಕ್ಷಣಗಣನೆ, ಯಾರಿಗೆ ಕೊನೆಯ 9 ತಿಂಗಳ ಅಧಿಕಾರ ಭಾರ. ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಜಾಗೃತಿ ಬೀದಿ ನಾಟಕ ಎಚ್ಚರ. ಸಾಗರದಲ್ಲಿ ನಡೆಯಿತು ಸ್ಕೌಟ್ ಗೈಡ್ಸ್ ಪರೀಕ್ಷಾ ಶಿಬಿರ, ಜಿಲ್ಲಾ ಪುರಸ್ಕಾರ. ತಮಿಳುನಾಡ ವಿವಿಯಿಂದ ಡಾಕ್ಟರೇಟ್ ಪಡೆದ ಇಂದಿರಾಗಾಂಧಿ ಕಾಲೇಜು ಉಪನ್ಯಾಸಕ ಸಂತೋಷ್ ಕುಮಾರ್.
Get low when the whistle go. Get low when the whistle go.
ಸಾಗರ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ, ಸಾಗರ ಪೇಟೆ ಪೊಲೀಸ್ ಠಾಣೆ ಮತ್ತು ಜ್ಞಾನಸಾಗರ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾದ ಜಾಗೃತಿ ಕಾರ್ಯಕ್ರಮ ಇಲ್ಲಿನ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ನಡೆಯಿತು. ಈ ವೇಳೆ ವಿದ್ಯಾರ್ಥಿಗಳಿಂದ ರಸ್ತೆ ಸುರಕ್ಷತೆ ಕುರಿತ ಬೀದಿ ನಾಟಕ ಏರ್ಪಡಿಸಲಾಗಿತ್ತು. ಪೇಟೆ ಠಾಣೆ ವೃತ್ತ ನಿರೀಕ್ಷಕ ಪುಲ್ಲಯ್ಯ ರಾಥೋಡ್, ನಾಗರಾಜ್, ಎಆರ್ಟಿಒ ವೀರೇಶ್, ಜ್ಞಾನಸಾಗರ ಶಾಲೆಯ ಪ್ರಾಂಶುಪಾಲ ಪ್ರಶಾಂತ್, ಸಂಜಯ್ ವಿದ್ಯಾಕೇಂದ್ರ ಸಂಸ್ಥೆಯ ಅಧ್ಯಕ್ಷರಾದ ರಾಜನಂದಿನಿ ಕಾಗೋಡು ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ವಾಸುದೇವ್, ವಿವಿಧ ಇಲಾಖೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಆಗ ಮೂಡಿಸ್ತಾ ಇರ್ಬೇಕಾಗತ್ತೆ. ಮರ್ತು ಹೋಗ್ತಾರೆ ಮಕ್ಕಳು. ಅವರಿಗೆ ಅರಿವು ಬಂದ್ರೆ ನಾಳೆ ದಿವಸ ನಿಮ್ಮ ಕೆಲಸ ಸುಲಭ ಆಗುತ್ತೆ. ಯಾಕಂದ್ರೆ ಈಗ ಹುಡುಗರು ಯುವಕರು ಮಾತು ಕೇಳೋದು ಭಾರಿ ಕಷ್ಟ. ಚಿಕ್ಕಂದಿಂದನೇ ಅವರಿಗೆ ರಸ್ತೆ ಬಗ್ಗೆ, ಟ್ರಾಫಿಕ್ ರೂಲ್ಸ್ ಬಗ್ಗೆ ಎಲ್ಲ ತಿಳಿದ್ರೆ ಮುಂದೆ ನಿಮ್ಮ ಕೆಲಸಗಳು ಬಹಳ ಸುಲಭ ಆಗ್ತದೆ.
ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಆ ಮೂಲಕ ಉತ್ತಮ ವ್ಯಕ್ತಿತ್ವ ರೂಪಿಸುವಲ್ಲಿ ಸ್ಕೌಟ್ ಗೈಡ್ಸ್ ಮಹತ್ವದ ಪಾತ್ರ ವಹಿಸುತ್ತದೆ. ಶಿಕ್ಷಣ ಮತ್ತು ನಂತರದ ಜೀವನದಲ್ಲಿ ಬದ್ಧತೆ ಬೆಳೆಸಿಕೊಂಡು ಉತ್ತಮ ಪ್ರಜೆ ಆಗಲು ಸ್ಕೌಟ್ ಗೈಡ್ಸ್ ತರಬೇತಿ ಎಲ್ಲ ವಿದ್ಯಾರ್ಥಿಗಳಿಗೆ ಅಗತ್ಯ ಇದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಹೇಳಿದರು. ಸಾಗರದ ನಿರ್ಮಲಾ ಬಾಲಿಕಾ ಪ್ರೌಢಶಾಲೆಯಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ವತಿಯಿಂದ ನಡೆದ ಜಿಲ್ಲಾ ಪುರಸ್ಕಾರ ತರಬೇತಿ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು.
ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಸ್ಕೌಟ್ ಗೈಡ್ಸ್ ಆಯುಕ್ತರಾದ ಸರಸ್ವತಿ ನಾಗರಾಜ್ ಮಾತನಾಡಿ, ಸಾಗರ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ತರುವ ಅಗತ್ಯ ಇದೆ. ಇದಕ್ಕೆ ಪೋಷಕರು ಹಾಗೂ ಶಾಲಾ ಆಡಳಿತ ಮಂಡಳಿಗಳು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದರು. ರೋವರ್ ಜಿಲ್ಲಾ ಆಯುಕ್ತ ಕೆ ರವಿ ಶಿಬಿರದ ಬಗ್ಗೆ ಪ್ರಾಸ್ತಾವಿಕ ಮಾತನಾಡಿದರು. ಕಾರ್ಯದರ್ಶಿ ನಿಕ್ಷನ್ ಮಣಿಕಂಠ, ಜಿಲ್ಲಾ ತರಬೇತಿ ಆಯುಕ್ತರಾದ ಶಿವಶಂಕರ್, ಚಂದ್ರಶೇಖರಯ್ಯ, ಅಂತೋನಿ ಫರ್ನಾಂಡಿಸ್, ರಮೇಶ್, ಮಾಲ್ತೇಶಪ್ಪ, ಪಾಲಾಕ್ಷಪ್ಪ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಶಿಬಿರದಲ್ಲಿ 480ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸಾಗರದ ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ವಾಣಿಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಎಚ್.ಕೆ. ಸಂತೋಷ್ ಕುಮಾರ್ ಮಂಡಿಸಿದ ಗ್ರಾಮೀಣಾಭಿವೃದ್ಧಿಯ ಮೇಲೆ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಪ್ರಭಾವ ಎಂಬ ಮಹಾಪ್ರಬಂಧಕ್ಕೆ ತಮಿಳುನಾಡಿನ ಭಾರತೀಯಾರ್ ವಿಶ್ವವಿದ್ಯಾನಿಲಯವು ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದೆ. ಇವರು ಸಾಗರ ತಾಲೂಕು ಬ್ರಾಹ್ಮಣ ಕಲಸಿ ಮೀನಾಕ್ಷಿ ಮತ್ತು ಕೃಷ್ಣಮೂರ್ತಿ ದಂಪತಿಯ ಪುತ್ರ. ಇವರ ಸಂಶೋಧನೆಗೆ ಹೊನ್ನಾವರ ಎಸ್ಡಿಎಂ ಕಾಲೇಜು ಉಪನ್ಯಾಸಕ ಡಾಕ್ಟರ್ ವಿನಾಯಕ್ ಎಂ ಭಂಡಾರಿ ಮಾರ್ಗದರ್ಶನ ನೀಡಿದ್ದರು. 6 ವರ್ಷಗಳ ಹಿಂದೆ ಸಾಗರ ನಗರ ಜನರಿಂದ ಆಯ್ಕೆಯಾಗಿಯೂ ಪ್ರಸ್ತುತ ನಗರಸಭೆಯ ಒಳಗೆ ಅಧಿಕಾರವಿಲ್ಲದೆ ಹೊರಬಾಗಿಲಲ್ಲೇ 1.5 ವರ್ಷ ಕಳೆದ ನಗರಸಭೆಯ ಸದಸ್ಯರಿಗೆ ಮತ್ತೆ ಒಳ ಅಧಿಕಾರ ಮಾಡುವುದಕ್ಕೆ ಅವಕಾಶ ಸಿಗುವ ಎಲ್ಲ ಸಾಧ್ಯತೆಗಳು ತೆರೆದುಕೊಂಡಿದೆ. ನಿಯಮದ ಪ್ರಕಾರ ಇನ್ನು ಕೊನೆಯ 9 ತಿಂಗಳ ಅಧಿಕಾರದ ಅವಧಿ ಮಾತ್ರ ಉಳಿದಿರುವುದು. ಈಗ ಯಾವುದೇ ವಿಘ್ನಗಳು ಬಾರದಿದ್ದರೆ ಇನ್ನು 8-10 ದಿನಗಳಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯುವುದು ಖಚಿತ. ಕಳೆದ ವಿಧಾನಸಭೆಯ ಚುನಾವಣೆಯ ಹೊತ್ತಿಗೆ ಮುಗಿದ 2.5 ವರ್ಷದ ಮೊದಲ ಅವಧಿಯ ನಂತರ ಇತ್ತೀಚಿನವರೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲು ಪ್ರಕಟವಾಗಿರಲಿಲ್ಲ. ಕಳೆದ ಆಗಸ್ಟ್ ತಿಂಗಳಲ್ಲಿ ಮೀಸಲು ಘೋಷಣೆಯಾಗಿ ಚುನಾವಣೆಯ ದಿನಾಂಕವೂ ನಿಗದಿಯಾಗಿತ್ತು. ಸಹಜವಾಗಿ ಅಧಿಕಾರಕ್ಕೆ ನಾನು ನೀನು ಎನ್ನುವ ಸದಸ್ಯರ ಪರಸ್ಪರ ಚರ್ಚೆ ನಡೆಯುತ್ತಿರುವಾಗಲೇ ಸದಸ್ಯರೊಬ್ಬರು ತಂದ ತಡೆಯಾಜ್ಞೆಯ ಪರಿಣಾಮ ಮತ್ತೆ ಮುಂದಿನ 5 ತಿಂಗಳು ಅಧಿಕಾರವಿಲ್ಲದ ಅಜ್ಞಾತವಾಸವೇ ಗತಿಯಾಯಿತು. ಈಗ ತಡೆಯಾಜ್ಞೆ ತೆರವಾಗಿರುವ ಹಿನ್ನೆಲೆಯಲ್ಲಿ ಚುನಾವಣೆ ನಡೆಸುವಂತೆ ಸೂಚನೆ ಬಂದಿದೆ ಎನ್ನಲಾಗಿದೆ. ಮುಂದಿನ ಒಂದೆರಡು ದಿನಗಳಲ್ಲಿ ಕೊನೆಯ 9 ತಿಂಗಳ ಅಧಿಕಾರಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಘೋಷಣೆಯಾಗುವ ಎಲ್ಲ ಸಾಧ್ಯತೆಗಳೂ ಇದೆ. ವಿಶೇಷ ಎಂದರೆ ಮೊದಲ ಅವಧಿಯಲ್ಲಿ ಪ್ರಕಟಗೊಂಡಿದ್ದ ಮೀಸಲು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂ ಎ ಎರಡನೇ ಅವಧಿಗೂ ಅದೇ ಮೀಸಲು ಪ್ರಕಟಗೊಂಡಿದೆ. ಅಂತೆಯೇ ಈಗ ಸಾಮಾನ್ಯ ಮಹಿಳೆ ಹಾಗೂ ಬಿಸಿಎಂ ಎ ಕ್ರಮವಾಗಿ ಅಧ್ಯಕ್ಷ ಉಪಾಧ್ಯಕ್ಷರಾಗುವುದಕ್ಕೆ ಅವಕಾಶವಿದೆ. ಇಲ್ಲಿ ಸದಸ್ಯರಾಗಿರುವ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದ ಮಹಿಳೆಯರು ಅಧ್ಯಕ್ಷ ಗಾದಿಯ ಮೇಲೆ ಸಹಜವಾದ ಆಕಾಂಕ್ಷೆಯಲ್ಲಿದ್ದಾರೆ. ಒಟ್ಟು 31 ಸದಸ್ಯ ಬಲವಿರುವ ನಗರಸಭೆಯಲ್ಲಿ ಬಹುಮತ ಪಡೆದಿದ್ದ ಬಿಜೆಪಿ ಮೊದಲ ಅವಧಿಯ 2.5 ವರ್ಷವೂ ಅಧಿಕಾರ ಮಾಡಿತ್ತು. ಮಧುರ ಶಿವಾನಂದ ಅಧ್ಯಕ್ಷರಾಗಿ, ವಿ ಮಹೇಶ್ ಉಪಾಧ್ಯಕ್ಷರಾಗಿ ಅವಧಿ ಪೂರೈಸಿದ್ದರು. ಇನ್ನು ಸಾರ್ವಜನಿಕವಾಗಿಯೂ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಾಗಲಿ ಎನ್ನುವ ಅಭಿಪ್ರಾಯ ಕೇಳಿಬರುತ್ತಿದೆ. ಏಕೆಂದರೆ ಜನಪ್ರತಿನಿಧಿಗಳ ಅಧಿಕಾರ ನಗರಸಭೆಯಲ್ಲಿ ಇಲ್ಲದಿರುವ ಕಾರಣ ಇಲ್ಲಿನ ಜನಸಾಮಾನ್ಯರಿಗೆ ನಗರಸಭೆಯಲ್ಲಿ ಕೆಲಸವಾಗುತ್ತಿಲ್ಲ ಎನ್ನುವ ಆರೋಪ ಸದಾ ಕೇಳಿಬರುತ್ತಲೇ ಇದೆ. ಅಷ್ಟೇಕೆ ಸಕಾಲದಲ್ಲಿ ನಗರದ ಆಗುಹೋಗುಗಳ ಕುರಿತು ಸಭೆಯೂ ಆಗದಿರುವ ಹಿನ್ನೆಲೆಯಲ್ಲಿ ಇರುವ ಸಮಸ್ಯೆಗಳಿಗೂ ಸೂಕ್ತ ಪರಿಹಾರ ಇಲ್ಲದಂತಾಗಿದೆ ಎನ್ನುವ ಮಾತು ಕೇಳಿಬರುತ್ತಿದೆ. ಹಾಗಾಗಿ ಇದುವರೆಗೂ ಚುನಾವಣೆ ಮುಂದೆ ಹೋಗಿರುವುದು ಕೇವಲ ಆಯ್ಕೆಯಾದ ಸದಸ್ಯರಿಗೆ ಮಾತ್ರವಲ್ಲ, ಜನಸಾಮಾನ್ಯರಿಗೂ ತೊಂದರೆಯೇ ಹೌದು ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ. ಒಟ್ಟಿನಲ್ಲಿ ಸಾಗರ ನಗರಸಭೆಯಲ್ಲಿ ಅಂತೂ ಇಂತೂ ಜನಪ್ರತಿನಿಧಿಗಳ ಆಡಳಿತಕ್ಕೆ ಮಾಘ ಮಾಸಕ್ಕೆ ಮುಹೂರ್ತ ಕೂಡಿ ಬರುವ ಲಕ್ಷಣಗಳಿದೆ. ಅದು ಯಾವ ದಿನ ಎನ್ನುವುದು ಕಾದು ನೋಡಬೇಕಿದೆ. ನಮಸ್ಕಾರ.